ನಮಸ್ಕಾರ ಎಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ, ನಾನು ನಿಮ್ಮ ಸಾರಥಿ ಶಬರಿನಾಥ್. ಆ, ತಾವೆಲ್ಲರೂ ನಿನ್ನೆಯಿಂದ ನೋಡ್ತಿದ್ದೀರಾ, ಏನೋ ಒಂದು ವಿಡಿಯೋ ವೈರಲ್ ಆಗಿತ್ತು. ಬೆಂಗಳೂರು ನಗರದಲ್ಲಿ ಆ, ಬೆಳ್ ಬೆಳ್ಳಂದೂರು ಭಾಗದಲ್ಲಿ ನಮ್ಮ ಆಟೋ ಚಾಲಕನ ಮೇಲೆ ಒಬ್ಬ ಅನ್ಯ ರಾಜ್ಯದ ಮಹಿಳೆ, ಆ, ಸ್ವಲ್ಪ ಮಾನಸಿಕ ಖಿನ್ನತೆ ಉಳ್ಳವಳಿದ್ದಂಗಳ ಹುಡುಗಿ, ಈ ನಮ್ಮ ಲೋಕೇಶ್ ಎಂಬ ಆಟೋ ಚಾಲಕನಿಗೆ ತನ್ನ ವಾಹನ ಟಚ್ ಆಯಿತು ಅಂತೇಳಿ ಸುಮ್ಮ ಸುಮ್ಮನೆ ಬಂದು ಅವರ ಆಟೋವನ್ನು ತಡೆದು ಗಂಡ ಹೆಂಡತಿ ಇಬ್ಬರೂ, ಒಬ್ಬ ವಿಡಿಯೋ ಮಾಡ್ತಿದ್ದ ಗಂಡ, ಅವನೊಬ್ಬ ನಪುಂಸಕ, ಇವಳು ಮಾನಸಿಕ ಖಿನ್ನತೆಗೆ ಒಳಗಾಗಿರುವಂಥ ಲೇಡಿ, ಈ ನಮ್ಮ ಆಟೋ ಚಾಲಕನ ಮೇಲೆ ವಿಕೃತ ಮೆರೆದು ಅವಳು ಕಾಲಲ್ಲಿ ಹಾಕುವಂಥ ಚಪ್ಪಲಿಯಲ್ಲಿ ಏನು ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದಕ್ಕೆ ತೀವ್ರ ರೀತಿಯಲ್ಲಿ ಎಲ್ಲ ಚಾಲಕ ಸಂಘಟನೆಗಳು, ಎಲ್ಲ ಕನ್ನಡ ಪರ ಸಂಘಟನೆಗಳು, ನಾಡಿನ ಎಲ್ಲ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾವೆಲ್ಲರೂ ನೋಡಿದ್ದೀರಾ, ಮಾಧ್ಯಮದ ಮುಖಾಂತರ ಕೂಡ ಬಂದಿದೆ. ಇವತ್ತು ನಾನು ಆ ಚಾಲಕನ ಬಳಿ ಬಂದಿದ್ದೀನಿ. ಅವರಿಗೆ ಧೈರ್ಯ ತುಂಬೋ ಕೆಲಸ, ಅವ್ರ ಕುಟುಂಬದ ಜೊತೆ ನಾವೆಲ್ಲ ನಿಲ್ತಿದ್ದೀವಿ. ಎಲ್ಲ ಚಾಲಕ ಸಂಘಟನೆಗಳು, ಎಲ್ಲ ಪರ ಎಲ್ಲ ಕನ್ನಡ ಪರ ಸಂಘಟನೆಗಳು ಅವ್ರ ಜೊತೆ ನಿಂತಿದ್ದೀವಿ. ಅವರಿಗೆ ಯಾವ ರೀತಿಯ ಕಾನೂನು ಆ, ನೆರವು ಬೇಕೋ ಅದೆಲ್ಲವನ್ನು ನೀಡಲಿಕ್ಕೆ ಮತ್ತು ಅವರಿಗೆ ಸಂಪೂರ್ಣವಾದಂಥ ನ್ಯಾಯ ಸಿಗೋವರೆಗೂ ನಾವೆಲ್ಲರೂ ಅವ್ರ ಜೊತೆಯಲ್ಲಿ ನಿಂತು ಹೋರಾಟ ಮಾಡ್ತೀವಿ. ಅವ್ರಿಗೆ ಗೆಲುವು ಸಿಗೋ ರೀತಿಯಲ್ಲಿ ನಾವು ಅವ್ರ ಜೊತೆಯಲ್ಲಿ ನಿಂತು ಸಹಕರಿಸ್ತೀವಿ ಅಂತ ಹೇಳ್ತಾ, ಆ, ನಾನು ಗೃಹ ಸಚಿವರು, ರಾಜ್ಯ ಸರ್ಕಾರ ಮತ್ತು ಸಾರಿಗೆ ಮಂತ್ರಿಗಳು ಮತ್ತು ಸ್ಟೇ ಆ, ರಾಜ್ಯದ ಡಿ ಜಿ ಅವರಿಗೆ, ಬೆಂಗಳೂರು ನಗರದ ಪೊಲೀಸ್ ಆಯುಕ್ತರಲ್ಲಿ ವಿನಂತಿ ಮಾಡೋದೊಂದೇ, ಆ ಮಾನಸಿಕ ಖಿನ್ನತೆಗೆ ಒಳಗಾಗಿರುವಂಥ ಮಹಿಳೆಯ ಮೇಲೆ ತಾವು ಈ ಕೂಡಲೇ ರೌಡಿ ಪಟ್ಟಿಯನ್ನು ತೆರಿಬೇಕು. ಅವಳನ್ನ ಗೂಂಡಾ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಅವಳನ್ನ ಕಾನೂನಿಗೆ ಆ, ಕಾನೂನು ವಶಕ್ಕೆ ತಗೊಳ್ಬೇಕು ಮತ್ತು ಅವಳನ್ನ ಇಲ್ಲಿಂದ ಗಡಿಪಾರು ಮಾಡುವಂಥ ಕೆಲಸ ಆಗಬೇಕು. ಆ ಒಂದು ಪಾಠ ಏನಾಗುತ್ತೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಯಾರು ಈ ಅವಿವೇಕಿಗಳು, ಅನ್ಯ ರಾಜ್ಯದ ಆ, ಬೇವರ್ಸಿಗಳು, ಈ ಪದಗಳನ್ನ ನಾನು ಬಳಸಬಾರ್ದು, ಆದರೂ ಬಳಸ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ ದಯಮಾಡಿ. ಅವರೆಲ್ಲ ಇಲ್ಲಿ ಬಂದಾಗ ಇಲ್ಲೂ ಕಾನೂನು ಸುವ್ಯವಸ್ಥೆ ಟೈಟ್ ಇದೆ, ನಾವು ನಮ್ಮ ರಾಜ್ಯಗಳಲ್ಲಿ ಮಾಡಿದಂಥ ಗೂಂಡಾಯಿಸಮ್ ಏನು ರೌಡಿಸಮ್ನ ಇಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ನಮ್ಮ ಪೊಲೀಸ್ನವರು ಕಡಾಖಂಡಿತವಾಗಿ ಅವ್ರು ಅವ್ರಿಗೆ ತೋರಿಸ್ಕೊಡೋಂಥ ಕೆಲಸ ಮಾಡಬೇಕಾಗ್ತದೆ. ಮತ್ತು ನಾನು ಪ್ರತಿಯೊಬ್ಬ ಸಂಘಟನೆ ನಾಯಕರಲ್ಲೂ ವಿನಂತಿ ಮಾಡೋದೊಂದೇ, ನೀವೆಲ್ಲರೂ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಬೇಕು. ಇವತ್ತೇನು ಧ್ವನಿ ಎತ್ತಿದ್ದೀರಾ ಅದೇ ರೀತಿಯಲ್ಲಿ ಯಾರಿಗೇ ಆಗಲಿ, ಕನ್ನಡಿಗರ ಮೇಲೆ ಯಾರೇ ಹಲ್ಲೆ ಮಾಡಿದ್ರು, ಯಾರೇ ದೌರ್ಜನ್ಯ ಎಸಗಿದ್ರು, ಅವ್ರು ಯಾರೇ ಬಂದು ನಮ್ಮ ವಿರುದ್ಧ ತೊಡೆ ತಟ್ಟಿ ನಿಲ್ತೀನಿ ಅನ್ನೋರಿಗೆ ನಾವು ಎಚ್ಚರಿಕೆ ಕೊಡಬೇಕಾಗ್ತದೆ. ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗ್ತದೆ. ನಾವೆಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ನಿಂತು ಅವ್ರನ್ನ ಇಲ್ಲಿಂದ ಓಡಿಸುವಂಥ ಕೆಲಸ ಕೂಡ ಆಗಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ನೋಡಿ, ಇವತ್ತು ಈ ಹುಡುಗನಿಗೆ ಚ- ಚಪ್ಪಲಿಯಲ್ಲಿ ಹೊಡೆದ್ರು, ನಾಳೆ ಯಾರೋ ಇನ್ನೊಬ್ಬನ ಮೇಲೆ ಚಾಕು ಹಾಕ್ತಾರೆ ಅಥವಾ ಇನ್ನೊಬ್ಬರ ಮೇಲೆ ಯಾರೋ ಪೆಟ್ರೋಲ್ ಸುರಿದು ಬೆಂಕಿ ಇಕ್ತಾರೆ. ಆವಾಗವರೆಗೂ ನಾವು ನೋಡ್ತಾ ಕೂತ್ಕೊಂಡ್ರೆ ಆಗಲ್ಲ. ಇದು ಈ ಥರ ಕೆಲಸಗಳು ಆಗಬಾರ್ದು. ಈ ಥರ ಕಾನೂನನ್ನ ಅವರೆಲ್ಲ ಕೈಗೆ ಎತ್ಕೊಳ್ಳೋದು ಕೂಡ ನಮಗೆ ಮಾನಸಿಕವಾಗಿ ತುಂಬ ಬೇಜಾರಾಗ್ತದೆ. ನೀವು ಪೊಲೀಸ್ ಇಲಾಖೆಯವರು ಕೈ ಕಟ್ಟಿ ಕುಳಿತುಕೊಂಡ್ರೆ ನಾವು ಕಾನೂನನ್ನ ಕೈ ಎತ್ಕೊಳ್ಳುವಂಥದ್ರಲ್ಲಿ ತುಂಬ ದೂರ ಇಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಅದಕ್ಕೆ ಅವಕಾಶ ತಾವೆಲ್ಲರೂ ಕೊಡಲ್ಲ. ನಾನು ಮತ್ತೆ ಪೊಲೀಸ್ನವರಲ್ಲಿ ವಿನಂತಿ ಮಾಡ್ತೀನಿ, ಯಾವುದೇ ಒತ್ತಡಕ್ಕೂ ತಾವು ಮಣಿಬಾರ್ದು. ಯಾರೇ ಒತ್ತಡ ಹಾಕಿದ್ರು ಕೂಡ ತಾವು ಮಣಿಬಾರ್ದು. ಕಾನೂನಲ್ಲಿ ಏನೇನು ಅವಕಾಶಗಳಿದೆ ಅವಳಿಗೆ ಕಾನೂನಲ್ಲಿ ಶಿಕ್ಷೆ ಕೊಡಿಸೋದಕ್ಕೆ ಅದನ್ನೆಲ್ಲವೂ ತಾವು ಆ, ಬಹಳ ದೊಡ್ಡ ಅಸ್ತ್ರವಾಗಿ ಬಳಸಿ ನಮ್ಮ ಬಡಪಾಯಿ ಆಟೋ ಚಾಲಕನಿಗೆ ನ್ಯಾಯ ಕೊಡಿಸ್ಬೇಕು. ಸ್ಥಳೀಯವಾಗಿ ನಮ್ಮ ರಾಜ್ಯದ ಹುಡುಗರಿಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ. ಅದೇ ರೀತಿ ನಮ್ಮ ಲೋಕೇಶ್ ಅವರು ಒಂದೆರಡು ಮಾತುಗಳನ್ನ ಆಡ್ತಾರೆ, ದಯ- ದಯವಿಟ್ಟು ತಾವೆಲ್ಲರೂ ಕೇಳಬೇಕು.
ನನಗಾಗಿದ್ದು ಹಣ ಇನ್ನೊಬ್ರಿಗೆ ಆಗಬಾರ್ದು ಅನ್ನೋದೇ ನನ್ನಿದು. ಇವತ್ತೇ ಎಲ್ಲರೂ ಎಚ್ಚರಿಸ್ಕೊಂಡು ಇವತ್ತು ಹೆಂಗೆ ಒಗ್ಗೂಡಿಸಿ ಇದು ಮಾಡ್ತಾಯಿದ್ದಾರೆ, ಅದೇ ರೀತಿ ಅವ್ರಿಗೆ ಏನಾದರೂ ಒಂದು ಶಿಕ್ಷೆ ಕೊಟ್ಟು ಅವಳನ್ನ ಗಡೀಪಾರು ಮಾಡಿ ಇಲ್ಲಿ ನಾಲ್ಕು ಜನಕ್ಕೆ ಗೊತ್ತಾಗಂಗೆ ಏನಾದರೂ ಮಾಡಿ ನಾಲ್ಕು ಜನ ಏನಾದರೂ ಅದರಿಂದ ತಿಳ್ಕೊತಾರೆ ಅನ್ನೋದಾದರೆ ತುಂಬ ಒಳ್ಳೆಯದು. ಇವತ್ತು ನನಗಾಗಿದೆ, ಇವತ್ತು ನನಗೆ ಇಲ್ಲಿ ಮುಖ ತೋರ್ಸೋಕ್ಕೂ ನನಗೊಂಥರ ಆಗ್ತಾಯಿದೆ, ಆ ಥರ ಅವಮಾನ ಆಗಿದೆ. ಈ ಅವಮಾನ ಬೇರೆ ಯಾರಿಗೂ ಆಗ್ದಂಗೆ ನಮ್ಮ ಕನ್ನಡ ಜನಕ್ಕೆ ಒಂದು ಬೆಲೆ ಸಿಕ್ಕಂಗೆ ಮಾಡ್ಬೇಕು.